ತಾವು ಬೆಳೆ ವಿಮೆ ನೋಂದಣಿ ಮಾಡಿಕೊಂಡಿದ್ರೆ ಮಳೆ ಬಂದ ದಿವಸದಿಂದ 72 ತಾಸಿನಲ್ಲಿ ತಾವು ಸಂಬಂಧಿಸಿದ ಟೋಲ್ ಫ್ರೀ ನಂಬರಿಗೆ, ಇಫ್ಕೋ ಟೋಕಿಯೋ ಜನರಲ್ ಇನ್ಶೂರೆನ್ಸ್ ಕಂಪ್ನಿಯ ಟೋಲ್ ಫ್ರೀ ನಂಬರಿಗೆ ದೂರನ್ನು ಕೊಡಬೇಕು. ಒಂದು ವೇಳೆ ತಮಗೇನಾದರೂ ಅದು ಟೋಲ್ ಫ್ರೀ ನಂಬರಿಗೆ ಕಂಪ್ಲೇಂಟ್ ಕೊಡೋಕ್ಕೆ ತಮಗೆ ಕಷ್ಟ ಆಗ್ತಾ ಇದ್ದರೆ, ಸಮಸ್ಯೆ ಇದ್ದರೆ, ಪ್ರತಿಯೊಂದು ತಾಲೂಕಿನಲ್ಲಿ ಇಫ್ಕೋ ಟೋಕಿಯೋ ಇನ್ಶೂರೆನ್ಸ್ ಕಂಪ್ನಿಯ ಪ್ರತಿನಿಧಿಗಳು ನಮ್ಮ ಸಹಾಯಕ ಕೃಷಿ ನಿರ್ದೇಶಕ ಕಚೇರಿಯಲ್ಲಿ ದಿನ ಕೂಡ್ತಾರೆ. ಅವರಿಗೆ ದಯವಿಟ್ಟು ತಮ್ಮ ರಸೀದಿ ಹಚ್ಚಿ ಅವರಿಗೆ ಒಂದು ಅರ್ಜಿನ ಕೊಡಿ, ತಮ್ಮ ದೂರ ಅರ್ಜಿನ ಕೊಡಿ. 72 ತಾಸಿನಲ್ಲಿ ಮ್ಯಾನ್ಯುವಲಿ ತೊಗೊಂಡು ಅವರು ಆನ್ಲೈನಲ್ಲಿ ಅಪ್ಲೋಡ್ ಮಾಡ್ತಾರೆ. ತಮ್ಮದು ಸಮೀಕ್ಷೆ ಮಾಡಿ ತಮ್ಮ ಹಾನಿ ಆಧಾರದ ಮೇಲೆ ತಮಗೆಲ್ಲರಿಗೆ ಇನ್ಶೂರೆನ್ಸ್ ಕ್ಲೇಮ್ ಬರ್ತದೆ. ಒಂದು ವೇಳೆ ತಮ್ಮಲ್ಲಿ ಬಂದು ಸಮೀಕ್ಷೆ ಮಾಡಿಲ್ಲ ಅಂದರೂ ಸಹಿತ ಈ ಚಿಂತೆ ಮಾಡಬೇಡಿ. ನಮ್ಮಲ್ಲಿ ಶೇಕಡ 50ಕ್ಕಿಂತ ಹೆಚ್ಚು ನೋಂದಣಿ ಆದಂಥ ರೈತರು ಏನಾದ್ರು ದೂರ ಬಂದಲ್ಲಿ 25% ರ್ಯಾಂಡಮ್ ಸರ್ವೆಯಲ್ಲಿ ಸಹಿತ ನಾವು ಅದನ್ನು ಪರಿಗಣಿಸ್ತಾ ಇದ್ವಿ. ಅದಕ್ಕೆ ರೈತ ಬಾಂಧವರು ಇದರದೊಂದು ಸದುಪಯೋಗ ಪಡ್ಕೊಂಡು ದಯವಿಟ್ಟು ತಕ್ಷಣ ತಾವೇನದಲ್ಲ ಮಳೆ ಬರ್ತಾ ಇದೆ, ದೂರನ್ನು ನೀಡ್ರಿ ಅಂತ ರಿಕ್ವೆಸ್ಟ್ ಮಾಡ್ತೇನೆ.